ಹಾಯ್ ಹೆಲೋ ಎಲ್ಲ ಸ್ಪರ್ಧಾ ಮಿತ್ರರಿಗೆ ನನ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ನಿನ್ನೆನ ಹಿಂದಿನ ವಿಡಿಯೋದಲ್ಲಿ ನಾವು ಭಾರತದ ಕೆಲವೊಂದು ಪ್ರಮುಖ ಉತ್ಸವಗಳು ಮತ್ತು ವಿಧಾನ ಪರಿಷತ್ ಹೊಂದಿದ ರಾಜ್ಯಗಳು ಮತ್ತು ಕೆಲವು ಬ ಕೃಷಿ ಕ್ರಾಂತಿಗಳ ಬಗ್ಗೆ ನೋಡಿದೆವು ನಿನ್ನಿನ ವಿಡಿಯೋದಲ್ಲಿ. ಇವತ್ತು ನಾವು ನೋಡೋಣ ಪ್ರ ಕೆಲವೊಂದು ಪ್ರಮುಖ ಅಂಶಗಳು. ಮೊದಲನೇದಾಗಿ ಹಳದಿ ಲೋಹ. ಹಳದಿ ಲೋಹ ಅಂತ ಯಾವುದು ಕರೀತಾರಪ್ಪ ಅಂದ್ರೆ ಚಿನ್ನಕ್ಕಂತ ಕರಿ ಚಿನ್ನಕ ಹಳದಿ ಲೋಹ ಅಂತ ಕರೀತಾರೆ, ಅಂದ್ರೆ ಬಂಗಾರ. ಎರಡನೇದಾಗಿ ದ್ರವ ರೂಪದ ಚಿನ್ನ. ದ್ರವ ರೂಪದ ಚಿನ್ನ ಪೆಟ್ರೋಲಿಯಂ ಆಗಿರ್ತದೆ. ನಾವು ಮೂರನೇದಾಗಿ ನೋಡೋಣ. ಮೂರನೇದಾಗಿ ಕೆಂಪು ಚಿನ್ನ. ಕೆಂಪು ಚಿನ್ನ ಅಂತ ಯಾವ್ದಕ್ಕೆ ಕರೀತಾರಪ್ಪ ಅಂದ್ರೆ ಕೇಸರ. ಕೆಂಪು ಚಿನ್ನ ಅಂತ ಕೇಸರ ಕರೀತಾರೆ. ಹಾಗಾದ್ರೆ ಭಾರತದಲ್ಲಿ ಅತಿ ಹೆಚ್ಚು ಕೇಸರ ಉತ್ಪಾದನೆ ಮಾಡೋದು ಯಾವುದಪ್ಪ ಅಂದ್ರೆ ರಾಜ್ಯ ಜಮ್ಮು ಕಾಶ್ಮೀರ ಆಗಿರ್ತದೆ. ತದನಂತರ ನಾವು ಬರೋಣ ಕಾಗೆ ಬಂಗಾರ. ಕಾಗೆ ಬಂಗಾರ ಅಂತ ಅಬ್ರಕ ಕರೀತಾರೆ. ಪ್ರಪಂಚದಲ್ಲಿ ಅತಿ ಹೆಚ್ಚು ಅಬ್ರಕ ಉತ್ಪಾದನೆ ಮಾಡೋದು ಭಾರತ ಮೊದಲನೇ ಸ್ಥಾನದಲ್ಲಿ ಇದೆ. ನೆಕ್ಸ್ಟ್ ಬರೋಣ ಕಪ್ಪು ವಜ್ರ. ಕಪ್ಪು ವಜ್ರ ಅಂತ ಬ್ಲ್ಯಾಕ್ ಡೈಮಂಡ್ ಅಂತ ಕಲ್ಲಿದ್ದಲಿಗೆ ಕರೀತಾರೆ. ಕಪ್ಪು ವಜ್ರ ಇರ್ತದೆ. ನೆಕ್ಸ್ಟ್ ನಾವು ಬರೋಣ ಚಿನ್ನದ ಎಳೆ. ಚಿನ್ನದ ಎಳೆ ಸೆಣಬು. ಚಿನ್ನದ ಎಳೆ ಸೆಣಬುಕ್ಕ ಕರೀತಾರೆ. ನೆಕ್ಸ್ಟ್ ಬರೋಣ ಹಸಿರು ಚಿನ್ನ. ಹಸಿರು ಚಿನ್ನ ಬಿದಿರು ಬಿದಿರು ಬಿದಿರಿಗೆ ಹಸಿರು ಚಿನ್ನ ಅಂತ ಕರೀತಾರೆ. ಬಿದರಿ ಕೆತ್ತನೆಗೆ ಪ್ರಸಿದ್ಧ ಬಿದಿರು ಕೆತ್ತನೆಗೆ ಪ್ರಸಿದ್ಧವಾಗಿದೆ ಯಾವುದಪ್ಪ ಅಂದ್ರೆ ಬೀದರ್. ನೆಕ್ಸ್ಟ್ ಬಿಳಿಯ ಚಿನ್ನ, ವೈಟ್ ಗೋಲ್ಡ್ ಅಂತ ಯಾವ್ದಕ್ಕೆ ಕರೀತಾರಪ್ಪ ಅಂದ್ರೆ ಹತ್ತಿ, ಕಾಟನ್. ಬಿಳಿಯ ಚಿನ್ನ ಅಂತ ಹತ್ತಿ ಕರೆಯಲಾಗ್ತದೆ. ನೆಕ್ಸ್ಟ್ ಬರೋಣ ಇಂಪಾರ್ಟೆನ್ಸ್ ಸಿಟೀಸ್, ಕೆಲವೊಂದು ಪ್ರಮುಖ ನಗರಗಳು. ಕೆಲವೊಂದು ನಗರಗಳಿಗೆ ಯಾವುದಕ್ಕೆ ಅನ್ವರ್ಥಕ ನಾಮಗಳು ಕೊಟ್ಟಿರ್ತಾರೆ, ಯಾವಂತ ನೋಡೋಣ. ಒಂದು ಸ್ಯಾಂಡ್ ಸಿಟಿ. ಸ್ಯಾಂಡ್ ಸಿಟಿ ಅಂತ ಒಡಿಸ್ಸಾದ ಬಾಲಸೋರ್, ಒಡಿಸ್ಸಾದ ರಾಜ್ಯದ ಬಾಲಸೋರನ್ನು ಸ್ಯಾಂಡ್ ಸಿಟಿ ಅಂತ ಕರ ಕರೀತಾರೆ. ಡೈಮಂಡ್ ಸಿಟಿ ಗುಜರಾತ್ ರಾಜ್ಯದ ಸೂರತನ್ನು ಡೈಮಂಡ್ ಸಿಟಿ ಅಂತ ಕರೀತಾರೆ. ಮೂರನೇದು ಸಿಲಿಕಾನ್ ಸಿಟಿ, ನಮ್ಮ ಬೆಂಗಳೂರು, ಕರ್ನಾಟಕದ ರಾಜಧಾನಿಯಾದಂಥ ಬೆಂಗಳೂರನ್ನು ಸಿಲಿಕಾನ್ ಸಿಟಿ, ಸಿಲಿಕಾನ್ ವ್ಯಾಲಿ ಅಂತ ಕರೀತಾರೆ.
ತದನಂತರ pink city, pink city Jaipur. Rajasthan ರಾಜ್ಯದ ರಾಜಧಾನಿಯಾದಂಥ ಜೈಪುರನ್ನು ಪಿಂಕ್ ಸಿಟಿ ಅಂತ ಕರೆಯಲಾಗ್ತದೆ. ಆರೆಂಜ್ ಸಿಟಿ ನಾಗ್ಪುರ್, ಮಹಾರಾಷ್ಟ್ರದ ನಾಗ್ಪುರನ್ನು ಆರೆಂಜ್ ಸಿಟಿ ಎಂದು ಕರೆಯಲಾಗ್ತದೆ. ಗೋಲ್ಡನ್ ಸಿಟಿ ಅಂತ ಜೈಸಲ್ಮೇರ್, ರಾಜಸ್ಥಾನದ ಜೈಸಲ್ಮೇರನ್ನು ಗೋಲ್ಡನ್ ಸಿಟಿ ಅಂತ ಕರೀತಾರೆ. White city white city Udaipur, ರಾಜಸ್ಥಾನದ ಉದಯ್ಪುರನ್ನು ವೈಟ್ ಸಿಟಿ ಅಂತ ಕರೀತಾರೆ. ಬ್ಲೂ ಸಿಟಿ ಜೋಧ್ಪುರನ್ನು ಕರೆಯಲಾಗ್ತದೆ, ರಾಜಸ್ಥಾನದ ಜೋಧ್ಪುರ್. ಹೈಟೆಕ್ ಸಿಟಿ ಹೈದರಾಬಾದ್, ತೆಲಂಗಾಣ ರಾಜ್ಯದ ರಾಜಧಾನಿಯಾದಂಥ ಹೈದರಾಬಾದನ್ನು ಹೈಟೆಕ್ ಸಿಟಿ ಅಂತ ಕರೀತಾರೆ. ಸಿಟಿ ಆಫ್ ಜಾಯ್ ಕಲ್ಕತ್ತಾ ನಗರವನ್ನು ಕರೀತಾರೆ. ಅರಮನೆಗಳ ನಗರ ಅಂತಲೂ ಕೊಲ್ಕತ್ತಾ ನಗರಕ್ಕೆ ಕರೀತಾರೆ. ಭಾಗ್ಯನಗರ ಅಂತ ಹೈದರಾಬಾದ್ ನಗರವನ್ನು ಭಾಗ್ಯನಗರ ಅಂತಲೂ ಕರೀತಾರೆ. ನೆಕ್ಸ್ಟ್ ಬರೋಣ ಭಾರತದ ಕೆಲವು ಮ್ಯಾಂಚೆಸ್ಟರ್. ಭಾರತದ ಮ್ಯಾಂಚೆಸ್ಟರ್ ಯಾವುದಪ್ಪ ಅಂದ್ರೆ ಮುಂಬೈ. ಮಹಾರಾಷ್ಟ್ರದ ರಾಜಧಾನಿಯಾದಂಥ ಮುಂಬೈಯನ್ನು ಭಾರತದ ಮ್ಯಾಂಚೆಸ್ಟರ್ ಅಂತ ಕರೀತಾರೆ. ಕರ್ನಾಟಕದ ಮ್ಯಾಂಚೆಸ್ಟರ್ ಯಾವುದಾಗಿರ್ತದಪ್ಪ ಅಂದ್ರೆ ದಾವಣಗೆರೆ. ಕರ್ನಾಟಕದ ಮ್ಯಾಂಚೆಸ್ಟರ್ ಯಾವುದು? ದಾವಣಗೆರೆ. ಉತ್ತರ ಭಾರತದ ಮ್ಯಾಂಚೆಸ್ಟರ್ ಕಾನ್ಪುರ್. ಉತ್ತರ ಪ್ರದೇಶದ ಕಾನ್ಪುರನ್ನು ಉತ್ತರ ಭಾರತದ ಮ್ಯಾಂಚೆಸ್ಟರ್ ಅಂತ ಕರೀತಾರೆ. ನೆಕ್ಸ್ಟ್ ದಕ್ಷಿಣ ಭಾರತದ ದಕ್ಷಿಣ ಭಾರತದ ಮ್ಯಾಂಚೆಸ್ಟರ್ ಅಂತೂ ತಮಿಳುನಾಡು ರಾಜ್ಯದ ಕೊಯಮತ್ತೂರನ್ನು ದಕ್ಷಿಣ ಭಾರತದ ಮ್ಯಾಂಚೆಸ್ಟರ್ ಅಂತ ಕರೆಯಲಾಗ್ತದೆ. ಪೂರ್ವದ ಮ್ಯಾಂಚೆಸ್ಟರ್ ಪಶ್ಚಿಮ ಬಂಗಾಳ ರಾಜ್ಯದ ರಾಜಧಾನಿಯಾದಂಥ ಕೋಲ್ಕತ್ತಾ ನಗರವನ್ನು ಪೂರ್ವದ ಮ್ಯಾಂಚೆಸ್ಟರ್ ಅಂತ ಕರೆಯಲಾಗ್ತದೆ. ಇನ್ನು ಪಶ್ಚಿಮದ ಮ್ಯಾಂಚೆಸ್ಟರ್ ಯಾವುದಾಗಿರ್ತಪ್ಪ ಅಂದ್ರೆ ಗುಜರಾತ್ ರಾಜ್ಯದ ರಾಜಧಾನಿಯಾದಂಥ ಅಹಮದಾಬಾದ್ ಪಶ್ಚಿಮದ ಮ್ಯಾಂಚೆಸ್ಟರ್ ಆಗಿರ್ತದೆ. ನಾವು ನೆಕ್ಸ್ಟ್ ಬರೋಣ ಗಡಿ ರೇಖೆಗಳು. ಗಡಿ ರೇಖೆಗಳು ಮ್ಯಾಕ್ಮೋಹನ್ ರೇಖೆ ಭಾರತ ಮತ್ತು ಚೀನಾ ಭಾರತ ಮತ್ತು ಚೀನಾದ ಗಡಿ ರೇಖೆಯನ್ನು ಮ್ಯಾಕ್ಮೋಹನ್ ರೇಖೆ ಅಂತ ಕರೆಯಲ್ತಾ ಕರೆಯಲಾಗ್ತದೆ. ನೆಕ್ಸ್ಟ್ ರ್ಯಾಡ್ಕ್ಲಿಫ್ ರೇಖೆ ಭಾರತ ಮತ್ತು ಪಾಕಿಸ್ತಾನದ ಗಡಿ ರೇಖೆಯನ್ನು ರ್ಯಾಡ್ಕ್ಲಿಫ್ ರೇಖೆ ಅಂತ ಕರೀತಾರೆ. ಡುರಾಂಡ್ ಡುರಾಂಡ್ ರೇಖೆ ಭಾರತ ಮತ್ತು ಅಫ್ಘಾನಿಸ್ತಾನ್. ಡುರಾಂಡ್ ರೇಖೆ ಭಾರತ ಮತ್ತು ಅಫ್ಘಾನಿಸ್ತಾನದ ಗಡಿಯನ್ನು ಡುರಾಂಡ್ ರೇಖೆ ಅಂತ ಕರೀತಾರೆ. ಮತ್ತು ಇನ್ನೊಂದು ಪಾ ಅಫ್ಘಾನಿಸ್ತಾನ ಮತ್ತು ಪಾಕಿಸ್ತಾನದ ಗಡಿಯನ್ನು ಸಹ ಡುರಾಂಡ್ ರೇಖೆ ಅಂತಲೇ ಕರೀತಾರೆ. ಆಪ್ಷನ್ನಾಗ ಯಾವ್ದು ಕೊಡ್ತಾರೆ ನಾವು ಅದು ಹಾಕಬೇಕಾಗತ್ತೆ. ಡುರಾಂಡ್ ರೇಖೆ ಅಂತ ಭಾರತ ಮತ್ತು ಅಫ್ಘಾನಿಸ್ತಾನ ದೇಶಗಳ ನಡುವೆನೂ ಗಡಿ ರೇಖೆಗಳಿಗೆ ಗಡಿ ರೇಖೆಗೆ ಡುರಾಂಡ್ ರೇಖೆ ಅಂತಾರೆ. ಅಫ್ಘಾನಿಸ್ತಾನ ಮತ್ತು ಪಾಕಿಸ್ತಾನ ಗಡಿ ರೇಖೆಯನ್ನು ಡುರಾಂಡ್ ರೇಖೆ ಅಂತಲೂ ಕರೀತಾರೆ.
ನೆಕ್ಸ್ಟ್ ಬರೋಣ ಪಾಕ್ ಜಲಸಂಧಿ. ಪಾಕ್ ಜಲಸಂಧಿ ಭಾರತ ಮತ್ತು ಶ್ರೀಲಂಕಾ. ಇನ್ನು ಒಂಬತ್ತು ಡಿಗ್ರಿ ಚಾನೆಲ್, ಒಂಬತ್ತು ಡಿಗ್ರಿ ಕಾಲುವೆ ಅಂತ ಮೀನ್ಕಾಯ್ ಮತ್ತು ಮಾಲ್ಡೀವ್ಸ್, ಮೀನ್ಕಾಯ್ ಮತ್ತು ಮಾಲ್ಡೀವ್ಸ್ ನಡುವೆ ಒಂಬತ್ತು ಡಿಗ್ರಿ ಚಾನೆಲ್ ಹಾದು ಹೋಗ್ತದೆ. ಇನ್ನು ಹತ್ತು ಡಿಗ್ರಿ ಚಾನೆಲ್ ಯಾವುದಪ್ಪ ಅಂದ್ರೆ ಅಂಡಮಾನ್ ಮತ್ತು ನಿಕೋಬಾರ್, ಅಂಡಮಾನ್ ಮತ್ತು ನಿಕೋಬಾರ ಮಧ್ಯದಾಗ ಹಾದು ಹೋಗೋದು ಯಾವುದಪ್ಪ ಅಂದ್ರೆ ಹತ್ತು ಡಿಗ್ರಿ ಕಾಲುವೆ. ಈಗ ನಾವು ಭಾರತದ ರಾಜ್ಯಗಳ ಕರಾವಳಿ ತೀರಗಳ ಹೆಸರುಗಳನ್ನು ನೋಡೋಣ. ಮೊದಲನೇದಾಗಿ ನಮ್ಮ ಕರ್ನಾಟಕ. ಕರ್ನಾಟಕ ಕರ್ನಾಟಕದ ಕರಾವಳಿ ತೀರಕ್ಕೆ ಏನಂತ ಕರೀತಾರಪ್ಪ ಅಂದ್ರೆ ಕೆನರಾ ತೀರ ಅಥವಾ ಮ್ಯಾಕ್ರೆಲ್ ತೀರ ಅಂತ ಕರೀತಾರೆ. ಕರ್ನಾಟಕದ ಕರಾವಳಿ ತೀರಕ್ಕೆ ಕೆನರಾ ತೀರ ಅಥವಾ ಮ್ಯಾಕ್ರೆಲ್ ತೀರ. ಮ್ಯಾಕ್ರೆಲ್ ಎಂಬುದು ಒಂದು ಮೀನಿನ ತಳಿಯಾಗಿರ್ತದೆ. ಮೀನಿನ ತಳಿ ಮ್ಯಾಕ್ರೆಲ್ ಎಂಬುದು ಒಂದು ಮೀನಿನ ತಳಿ. ಅದಕ್ಕೆ ಅದನ್ನೇ ಕರಾವಳಿ ತೀರಕ್ಕೆ ಹೆಸರು ಇಟ್ಟಾರ. ಮಹಾರಾಷ್ಟ್ರದ ಕರಾವಳಿ ತೀರನ ಏನಂತ ಕರೀತಾರಪ್ಪ ಅಂದ್ರೆ ಕೊಂಕಣಿ ತೀರ. ನೆಕ್ಸ್ಟ್ ಬರೋಣ ಗೋವಾ. ಕರಾವಳಿ ತೀರಕ್ಕೂ ಕೊಂಕಣಿ ತೀರನೇ ಅಂತ ಕರೀತಾರೆ. ಮಹಾರಾಷ್ಟ್ರ ಮತ್ತು ಗೋವಾದ ಕರಾವಳಿ ತೀರಗಳ ಹೆಸರು ಏನಪ್ಪಾ ಅಂದ್ರೆ ಕೊಂಕಣಿ ತೀರನೇ ಆಗಿರ್ತದೆ. ಕೇರಳ ಮಲಬಾರ್ ತೀರ, ಮಲಬಾರ್ ತೀರ ಅಂತ ಕರೀತಾರೆ. ತಮಿಳುನಾಡಿನ ಕೋರಮಂಡಲ್ ತೀರ ಆಗಿರ್ತದೆ. ತಮಿಳುನಾಡಿನ ಕರಾವಳಿ ತೀರವನ್ನು ಕೋರಮಂಡಲ್ ತೀರ ಅಂತ ಕರೀತಾರೆ. ಆಂಧ್ರ ಪ್ರದೇಶದ ಸರ್ಕಾರ ತೀರ, ಆಂಧ್ರ ಪ್ರದೇಶದ ಸರ್ಕಾರ ತೀರ. ಒಡಿಸ್ಸಾದು ಉತ್ಕಲ್ ತೀರ. ಒಡಿಸ್ಸಾ ರಾಜ್ಯದ ಕರಾವಳಿ ತೀರ ಏನಂತ ಕರೀತಾರಪ್ಪ ಅಂದ್ರೆ ಉತ್ಕಲ್ ತೀರ ಅಂತ ಕರೀತಾರೆ. ಇನ್ನು ಪಶ್ಚಿಮ ಬಂಗಾಳದ ಕರಾವಳಿ ತೀರಕ್ಕೆ ವಂಗ ತೀರ ಅಂತ ಕರೀತಾರೆ. ಇನ್ನು ನಾವು ಕರ ಕರಾವಳಿ ತೀರ ಕರಾವಳಿ ತೀರಗಳ ಬಗ್ಗೆ ನೋಡ್ಬೇಕಾದ್ರೆ ಒಟ್ಟು ಒಟ್ಟು ಭಾರತದ ಕರಾವಳಿ ಉದ್ದ ಎಷ್ಟದಪ್ಪ ಅಂದ್ರೆ ಒಟ್ಟು ಭಾರತ ಟೋಟಲ್ ಆಗಿ ಭಾರತದ ಕರಾವಳಿ ಉದ್ದ ಎಷ್ಟಾಗದಪ್ಪ ಅಂದ್ರೆ ಏಳು ಸಾವಿರದ ಐದುನೂರ ಹದಿನಾರು ಪಾಯಿಂಟ್ ಆರು ಕಿಲೋಮೀಟರ್. ಒಟ್ಟು ಭಾರತದ ಕರಾವಳಿ ಉದ್ದ ಇಷ್ಟಾಗಿರ್ತದ. ಇನ್ನು ದ್ವೀಪಗಳನ್ನು ಬಿಟ್ಟೆವು ಅಂದ್ರೆ ಒಟ್ಟು ಕರಾವಳಿ ಉದ್ದ ಎಷ್ಟಾಗಿರ್ತದಪ್ಪ ಅಂದ್ರೆ ದ್ವೀಪಗಳ ಬಿಟ್ಟು ಒಟ್ಟು ಕರಾವಳಿ ಉದ್ದ ಎಷ್ಟಾಗಿರ್ತದಪ್ಪ ಅಂದ್ರೆ ಆರು ಸಾವಿರದ ಒಂದು ನೂರು ಕಿಲೋಮೀಟರ್. ಆರು ಸಾವಿರದ ಒಂದು ನೂರು ಕಿಲೋಮೀಟರ್ ದ್ವೀಪಗಳನ್ನು ಬಿಟ್ಟು ಹೇಳ್ಬೇಕಂದ್ರೆ ಆರು ಸಾವಿರದ ಒಂದುನೂರು ಕಿಲೋಮೀಟರ್ ಆಗಿರ್ತದೆ. ಭಾರತದಲ್ಲಿ ಒಟ್ಟು ಎಷ್ಟು ರಾಜ್ಯಗಳು ಕರಾವಳಿ ತೀರಗಳನ್ನು ಹೊಂದಿವೆ ಅಂತ ಹೇಳ ಕೇಳಿದ್ರಪ್ಪ ಅಂದ್ರೆ ಒಂಬತ್ತು ರಾಜ್ಯಗಳು ಒಟ್ಟು ಒಂಬತ್ತು ರಾಜ್ಯಗಳು ಕರಾವಳಿ ತೀರವನ್ನು ಹೊಂದಿವೆ. ಅದರಲ್ಲಿ ಪೂರ್ವಕ್ಕೆ ಪೂರ್ವಕ್ಕೆ ನಾಲ್ಕು ರಾಜ್ಯಗಳು, ಪಶ್ಚಿಮಕ್ಕೆ ಐದು ರಾಜ್ಯಗಳು ಕರಾವಳಿ ತೀರವನ್ನು ಹೊಂದಿವೆ. ಪೂರ್ವಕ್ಕೆ ನಾಲ್ಕು ರಾಜ್ಯಗಳು, ಪಶ್ಚಿಮಕ್ಕೆ ಐದು ರಾಜ್ಯಗಳು. ನಾವು ಪೂರ್ವಕ್ಕೆ ಬಂದೇವಂದ್ರಪ್ಪ, ಪಶ್ಚಿಮದಿಂದ ಯಾವ್ಯಾವ ರಾಜ್ಯಗಳಪ್ಪ ಅಂದ್ರೆ ಒಂದು ಗುಜರಾ ಒಂದು ಗುಜರಾತ್ ಒಂದು ಗುಜರಾತ್ ಪಶ್ಚಿಮದ ಕಡೆ ಕರಾವಳಿ ತೀರಗಳು ಒಂದು ಗುಜರಾತ, ಎರಡನೇದು ಮಹಾರಾಷ್ಟ್ರ ಎರಡನೇದು ಮಹಾರಾಷ್ಟ್ರ, ಮೂರನೇದು ಗೋವಾ, ನಾಲ್ಕನೇದು ಕರ್ನಾಟಕ ಕರ್ನಾಟಕ ಐದನೇದು ಕೇರಳ. ಒಟ್ಟು ಐದು ರಾಜ್ಯಗಳು ಪೂರ್ವಕ್ಕೆ, ಇದು ಪಶ್ಚಿಮಕ್ಕೆ ಐದು ರಾಜ್ಯಗಳು. ಪೂರ್ವಕ್ಕೆ ಯಾವ್ಯಾವಪ್ಪ ಅಂದ್ರೆ ತಮಿಳ್ನಾ ಒಂದು ತಮಿಳ್ನಾಡು, ಇನ್ನೊಂದು ಆಂಧ್ರ ಪ್ರದೇಶ್, ಇನ್ನು ಮೂರನೇದು ಒಡಿಸ್ಸಾ ಒಡಿಸ್ಸಾ, ನಾಲ್ಕನೇದು ಪಶ್ಚಿಮ ಬಂಗಾಳ, ವೆಸ್ಟ್ ಬೆಂಗಾಲ್. ಒಟ್ಟು ಪೂರ್ವಕ್ಕೆ ನಾಲ್ಕು ರಾಜ್ಯಗಳು, ಪಶ್ಚಿಮಕ್ಕೆ ಐದು ರಾಜ್ಯಗಳು ಕರಾವಳಿ ತೀರಗಳನ್ನು ಹೊಂದಿವೆ. ಇನ್ನು ಕರ್ನಾಟಕದ ಕರಾವಳಿ ತೀರ ಉದ್ದ ಎಷ್ಟ್ ಅದಪ್ಪ ಅಂದ್ರೆ ಕರ್ನಾಟಕದ ಮುನ್ನೂರ ಇಪ್ಪತ್ತು ಕಿಲೋಮೀಟರ್ ಒಟ್ಟು ಕರಾವಳಿ ತೀರ ಹೊಂದ್ಯದ. ಇನ್ನು ಅತಿ ಉದ್ ಭಾರತದಲ್ಲಿ ಅತಿ ಉದ್ದವಾದ ಕರಾವಳಿ ತೀರ ಹೊಂದಿದ್ದು ಗುಜರಾತ್, ಹದಿನಾರು ನೂರು ಕಿಲೋಮೀಟರ್. ಎರಡನೇ ಎರಡನೇ ಅತಿ ಉದ್ದವಾದ ಕರಾವಳಿ ಹೊಂದಿದ್ದು ಯಾವುದಪ್ಪ ಅಂದ್ರೆ ಆಂಧ್ರ ಪ್ರದೇಶ, ಒಟ್ಟು ಒಂಬೈನೂರು ಕಿಲೋಮೀಟರ್. ಚಿಕ್ಕ ಕರಾವಳಿ, ಭಾರತದಲ್ಲಿ ಅತಿ ಚಿಕ್ಕ ಕರಾವಳಿ ಹೊಂದಿದ್ದು ಗೋವಾ. ಭಾರತದಲ್ಲಿ ಅತಿ ಚಿಕ್ಕ ಕರಾವಳಿ ಹೊಂದಿದ್ದು ಗೋವಾ, ಒಟ್ಟು ನೂರು ಕಿಲೋಮೀಟರ್. ಟೋಟಲಾಗಿ ನೂರು ಕಿಲೋಮೀಟರ್ ಕರಾವಳಿ ಹೊಂದಿದ್ದ ಗೋವಾ ಎರಡು ಅತಿ ಚಿಕ್ಕ ಕರಾವಳಿ ಹೊಂದಿದ್ದ ರಾಜ್ಯ ಆಗಿದೆ. ಕರ್ನಾಟಕದ ಒಟ್ಟು ಮುನ್ನೂರ ಇಪ್ಪತ್ತು ಕಿಲೋಮೀಟರ್. ಗುಜರಾತ್ ರಾಜ್ಯದ ಕರಾವಳಿ ತೀರ ಒಟ್ಟು ಒಂದು ಸಾವಿರದ ಆರುನೂರು ಕಿಲೋಮೀಟರ್ ತೀರವನ್ನು ಹೊಂದಿವೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ. ಏನಾದರೂ ತಪ್ಪಾಗಿತ್ತಂದ್ರೆ ಕಮೆಂಟ್ ಮಾಡಿರಿ. ಧನ್ಯವಾದಗಳು.